ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ SSLC ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಎಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತಾನೆ. ಹಾಗೆಯೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SSLC ಪರೀಕ್ಷೆಯನ್ನ ಯಾವ ರೀತಿ ನಡೆಸುತ್ತೆ, ಹಾಗೆ ಪರೀಕ್ಷೆ 1, 2, 3 ಇದರ ಕುರಿತಾಗಿ ನೀವು ಸುತ್ತೋಲೆಯನ್ನ ಈಗಾಗಲೇ ಓದಿರ್ತೀರಾ, ಶಾಲೆನಲ್ಲಿ ನಿಮ್ಮ ಶಿಕ್ಷಕರು ಕೂಡ ತಿಳಿಸಿರ್ತಾರೆ. ಹಾಗಾದ್ರೆ ಪರೀಕ್ಷೆ 1, 2, 3 ಯಾವ ರೀತಿ ಇರುತ್ತೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೇನೆ. ಈ ಬಾರಿಯ ವಾರ್ಷಿಕ ಪರೀಕ್ಷೆಯ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ವಾರ್ಷಿಕ ಪರೀಕ್ಷೆ ಇರ್ತಾ ಇತ್ತು. ಅದಾದ ನಂತರ ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ನಂತರ ಮತ್ತೊಮ್ಮೆ ಪರೀಕ್ಷೆಯನ್ನ ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನ ಮಾಡ್ತಾ ಇದ್ರು ಅಲ್ವಾ? ಆದರೆ ಈ ವರ್ಷದಿಂದ ಆ ರೀತಿಯ ಪರೀಕ್ಷೆ ಇರೋದಿಲ್ಲ. ಅದರ ಬದಲು SSLC ವಾರ್ಷಿಕ ಪರೀಕ್ಷೆಯನ್ನ ಪರೀಕ್ಷೆ 1, ಪರೀಕ್ಷೆ 2 ಹಾಗೇನೆ ಪರೀಕ್ಷೆ 3 ಅಂತ ಹೇಳಿ ಕರೀತಾ ಇದ್ದಾರೆ. ಹಾಗಿದ್ರೆ ಹೇಗೆ ಇರುತ್ತೆ ಈ ಪರೀಕ್ಷೆ ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3. ಇಲ್ಲಿ ಪರೀಕ್ಷೆ 1ಕ್ಕೆ ಈಗಾಗಲೇ ವೇಳಾಪಟ್ಟಿಯನ್ನ ನಮಗೆ ಮಂಡಳಿ ವತಿಯಿಂದ ನೀಡಿದ್ದಾರೆ ಅಲ್ವಾ? ಮಾರ್ಚ್ 25ರಿಂದ ಪರೀಕ್ಷೆ 1 ನಡೆಯುತ್ತೆ ಅಲ್ವಾ? ಪರೀಕ್ಷೆ 1 ಮಾರ್ಚ್ ತಿಂಗಳಲ್ಲಿ ನಡೆಯೋದಕ್ಕೆ ಈಗಾಗಲೇ ವೇಳಾಪಟ್ಟಿಯನ್ನ ಕೂಡ ನಮಗೆ ಕಳುಹಿಸಿದ್ದಾರೆ. ನಂತರ ಹಾಗಿದ್ರೆ ಪರೀಕ್ಷೆ 2 ಯಾವ ತಿಂಗಳಿನಲ್ಲಿ ನಡೆಯುತ್ತೆ ಅಂತ ಹೇಳಿ ನೋಡೋದಾದ್ರೆ, ಪರೀಕ್ಷೆ 2 ಜೂನ್ ತಿಂಗಳಲ್ಲಿ ನಡೆಯುತ್ತೆ. ಇನ್ನ ಪರೀಕ್ಷೆ 3 ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಡೀತಕ್ಕಂತಹ ಸಾಧ್ಯತೆಗಳು ಇದೆ. ಹಾಗಿದ್ರೆ ಪರೀಕ್ಷೆ 1 ನಡೆಯುತ್ತೆ, ಇದಾದ ನಂತರ ಮೌಲ್ಯಮಾಪನ ನಡೆಯುತ್ತೆ, ಮೌಲ್ಯಮಾಪನದ ನಂತರ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾದ್ಮೇಲೆ ಆ ರಿಸಲ್ಟ್ ಮೇಲೆ ನಿಮ್ಗೆ ಏನಾದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಪರೀಕ್ಷೆ 2 ತೆಗೆದುಕೊಳ್ಬಹುದು. ಇಲ್ಲೂ ಕೂಡ ಎಕ್ಸಾಮ್ ಆಯ್ತು, ಮತ್ತೆ ರಿಸಲ್ಟ್ ಬಂತು, ಮತ್ತೆ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ನೀವು ಪರೀಕ್ಷೆ 3 ತೆಗೆದುಕೊಳ್ಬಹುದು. ಯಾವ ರೀತಿ ಏನು ಅನ್ನೋದನ್ನ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೇನೆ. ಹಾಗಿದ್ರೆ ಏನಕ್ಕೆ ಈ ರೀತಿ ಪರೀಕ್ಷೆ 1, 2, 3 ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನ ಸುಧಾರಿಸುವ ಸಲುವಾಗಿ, ಹಾಗೆ ವಿದ್ಯಾರ್ಥಿಗಳ ಫಲಿತಾಂಶವನ್ನ ಕೂಡ ಸುಧಾರಿಸುವ ಸಲುವಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಈ ಒಂದು ಹೊಸ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನ ಬರಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅಥವಾ ಈ ವರ್ಷ SSLC ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ನೀವು ಈ ಮೂರೂ ಪರೀಕ್ಷೆಗಳನ್ನ ಕೂಡ ಅಟೆಂಡ್ ಮಾಡಬಹುದಾಗಿದೆ. ಹಾಗಿದ್ರೆ ಯಾವ ಪರೀಕ್ಷೆಯಲ್ಲಿ ಅಂಕಗಳನ್ನ ಅಂಕಪಟ್ಟಿನಲ್ಲಿ ನಿಗದಿ ಮಾಡ್ತಾರೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ, ಈಗ ನೀವು 3 ಪರೀಕ್ಷೆಯನ್ನ ತೆಗೆದುಕೊಂಡಿರ್ತೀರ ಅಲ್ವಾ? ಈ 3 ಪರೀಕ್ಷೆಗಳ ನಂತರ ಯಾವ ಒಂದು ಪರೀಕ್ಷೆನಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿರುತ್ತಲ್ವಾ, ಆ ಒಂದು ಅಂಕಗಳು ನಿಮ್ಮ ಅಂಕಪಟ್ಟಿಯಲ್ಲಿ ನಮೂದಾಗುತ್ತೆ. ಹಾಗೇನೆ ಕಂಪಲ್ಸರಿ ಎಲ್ಲರೂ ಕೂಡ 3 ಪರೀಕ್ಷೆಯನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ನಿಯಮ ಅಲ್ಲ. ಈಗ ಸಪೋಸ್ ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಎ ಅಂತಕ್ಕಂತಹ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಆತ ಮೊದಲನೇ ಪರೀಕ್ಷೆನಲ್ಲಿ Kannada, English, Hindi, maths, science, social ಈ ರೀತಿ 6 ಸಬ್ಜೆಕ್ಟ್ ನ ಪರೀಕ್ಷೆಯನ್ನ ಬರೀತಾನೆ. ಪರೀಕ್ಷೆಯನ್ನ ಬರೆದಾದ ನಂತರ ಆತನಿಗೆ ಯಾವುದೋ ಒಂದು 2 ವಿಷಯದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಅಥವಾ ಸಂಪೂರ್ಣ ವಿಷಯದಲ್ಲಿ ಆತನಿಗೆ ಬರ್ತಕ್ಕಂತಹ ಅಂಕಗಳು ಇನ್ನ ಬರ್ಬೇಕಿತ್ತು, ಅಥವಾ ನನಗೆ ಅಂಕಗಳು ಕಡಿಮೆ ಆಯ್ತು ಅಂತ ಹೇಳಿ ಅನ್ಸಿದ್ರೆ, ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ವಿ, ರಿವ್ಯಾಲ್ಯೂಯೇಷನ್ಗೆ ಹಾಕ್ತಾ ಇದ್ವಿ ಅಥವಾ ರೀಕೌಂಟಿಂಗ್ಗೆ ಹಾಕ್ತಾ ಇದ್ವಿ ಅಲ್ವಾ. ಈಗ್ಲೂ ಕೂಡ ಅದನ್ನ ಮಾಡ್ಬೋದು, ಅದನ್ನ ಮಾಡೋ ಹಾಗಿಲ್ಲ ಅಂತ ಏನಿಲ್ಲ. ನೀವು ರಿವ್ಯಾಲ್ಯೂಯೇಷನ್ಗಾದ್ರೂ ಹಾಕ್ಬೋದು, ರೀಕೌಂಟಿಂಗ್ ಆದ್ರೂ ಹಾಕ್ಬೋದು, ಅಥವಾ ಇಲ್ಲಿ ನಡೆದಂತಹ ಪರೀಕ್ಷೆಯ ಅಂಕಗಳು ನನಗೆ ತೃಪ್ತಿಯನ್ನ ನೀಡಿಲ್ಲ, ಹಾಗಾಗಿ ನಾನು ಮತ್ತೊಮ್ಮೆ ಪರೀಕ್ಷೆಯನ್ನ ತೆಗೆದುಕೊಳ್ತೇನೆ ಅಂತ ಹೇಳಿ ಪರೀಕ್ಷೆಯನ್ನ ತೆಗೆದುಕೊಂಡು ಎಲ್ಲಾ ವಿಷಯದ ಪರೀಕ್ಷೆಯನ್ನ ಬರೀಬಹುದು. ಓಕೆನಾ? ಅಕಸ್ಮಾತ್ ನಿಮ್ಗೆ ಇಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಪರೀಕ್ಷೆ 3 ತೆಗೆದುಕೊಂಡು ಮತ್ತೆ ಎಲ್ಲಾ ವಿಷಯಗಳಿಗೆ ಪರೀಕ್ಷೆಯನ್ನ ಬರೀಬಹುದು. ಹಂಗಂದ್ರೆ ಕಂಪಲ್ಸರಿ ಎಲ್ಲಾ ವಿಷಯಗಳಿಗೂ ಪರೀಕ್ಷೆ ಬರೀಬೇಕಾ ಅನ್ನೋದು ನಿಮ್ ಪ್ರಶ್ನೆ ಆಗಿದ್ರೆ ಹಾಗಲ್ಲ. ಇಲ್ಲಿ Kannada, English, Hindi, maths, science ಮತ್ತೆ ಸೋಷಿಯಲ್ ಇಷ್ಟು ಪರೀಕ್ಷೆ ಅಟೆಂಡ್ ಮಾಡಿರ್ತೀರಾ. ಇಲ್ಲಿ ನಿಮ್ಗೆ ಯಾವ್ದೋ ಒಂದು ವಿಷಯದಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ ಅಂತ ಅನ್ಕೊಳ್ಳಿ. ಸಪೋಸ್ ನಿಮ್ಗೆ ಮ್ಯಾಥ್ಸ್ ಅಲ್ಲಿ ಅಂಕಗಳು ಕಡಿಮೆ ಬಂದಿರುತ್ತೆ, ಆಗ ಪರೀಕ್ಷೆ 2 ನಲ್ಲಿ ನೀವೇನ್ ಮಾಡ್ಬೋದು, ಮ್ಯಾಥ್ಸ್ಗೆ ಮತ್ತೊಮ್ಮೆ ಎಕ್ಸಾಮ್ ಅನ್ನ ಬರೀಬಹುದು. ಇಲ್ಲೂ ಕಡಿಮೆ ಮಾರ್ಕ್ಸ್ ಬಂತು, ಇಲ್ಲ ನಾನು ಇನ್ನೊಂದ್ಸರಿ ಎಕ್ಸಾಮ್ ಬರೀತೀನಿ ಅಂತ ಹೇಳಿದ್ರೆ ಮತ್ತೆ ಮ್ಯಾಥ್ಸ್ ಎಕ್ಸಾಮ್ ಅನ್ನ ನೀವು ಬರೀಬಹುದಾಗಿದೆ. ಈಗ 3 ಸರಿ ನೀವು ಮ್ಯಾಥ್ಸ್ ಎಕ್ಸಾಮ್ ಬರೆದ್ರಿ, ಆದ್ರೆ ಈ 3 ಬಾರಿ ಮ್ಯಾಥ್ಸ್ ಎಕ್ಸಾಮ್ ಬರೆದಾಗ ಫಸ್ಟ್ ಟೈಮ್ ಏನು ಅಟೆಂಡ್ ಮಾಡಿರ್ತೀರಲ್ವಾ, ಈ ಒಂದು ಮ್ಯಾಥ್ಸ್ ಎಕ್ಸಾಮ್ ಅಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು ಅಂತ ಹೇಳಿದ್ರೆ ಅವಾಗ ನಿಮ್ಮ ಮಾರ್ಕ್ಸ್ ಕಾರ್ಡ್ಗೆ ಇದನ್ನ ಕನ್ಸಿಡರ್ ಮಾಡ್ತಾರೆ. ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ನೀವು 3 ಪರೀಕ್ಷೆಯನ್ನ ಕೂಡ ತೆಗೆದುಕೊಳ್ಬಹುದು ನಿಮಗೆ ಅಂಕಗಳ ಬಗ್ಗೆ ಏನಾದ್ರೂ ಅತೃಪ್ತಿ ಇದ್ರೆ. ಆದ್ರೆ ಫಸ್ಟ್ ಎಕ್ಸಾಮ್ಗೆ ರಿಜಿಸ್ಟರ್ ಮಾಡ್ತಕ್ಕಂಥದ್ದು ಕಂಪಲ್ಸರಿ ಆಗಿರುತ್ತೆ. ಇಲ್ಲಿ 2 ಎಕ್ಸಾಮ್ ಕಟ್ಟೋಣ, ನೆಕ್ಸ್ಟ್ ಜೂನ್ ಅಲ್ಲಿ 2 ಎಕ್ಸಾಮ್ ಕಟ್ಟೋಣ, ಮತ್ತೆ ಆಗಸ್ಟ್ ಅಲ್ಲಿ 2 ಎಕ್ಸಾಮ್ ಬರೆಯೋಣ, ಆ ತರ ಅಲ್ಲ. ಸೊ ಕಂಪಲ್ಸರಿ ಎಲ್ಲಾ ಎಕ್ಸಾಮ್ ಅನ್ನ ನೀವು ಇಲ್ಲಿ ಅಟೆಂಡ್ ಮಾಡಿರ್ಬೇಕು. ಇನ್ನ ಇಷ್ಟು ದಿನ ಯಾರಾದ್ರೂ ಫೇಲ್ ಆಗ್ತಾ ಇದ್ರಲ್ವಾ, ಅವರಿಗೆ ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನ ನಡೆಸ್ತಾ ಇದ್ರು. ಅದ್ರ ಬದಲು ಸಪ್ಲಿಮೆಂಟರಿ ಅಂತ ಇರಲ್ಲ, ಅವರು ಕೂಡ ಪರೀಕ್ಷೆ 2 ತೆಗೆದುಕೊಳ್ಬಹುದು. ಅಲ್ಲೂ ಪಾಸ್ ಆಗಿಲ್ಲ ಅಂದ್ರೆ ಒನ್ ಮೋರ್ ಆಪರ್ಚುನಿಟಿ ಅನ್ನೋ ತರ ಪರೀಕ್ಷೆ 3 ತೆಗೆದುಕೊಂಡು ಅಲ್ಲಿ ಪಾಸ್ ಅನ್ನ ಅವರು ಆಗ್ಬೋದು. ನಂತರ ಹಾಗಿದ್ರೆ ಇನ್ನ ಪರೀಕ್ಷಾ ಶುಲ್ಕದ ಬಗ್ಗೆ ಬರೋಣ. ಇಲ್ಲಿ ಈಗ ಆಲ್ರೆಡಿ ನೀವು 6 ಸಬ್ಜೆಕ್ಟ್ಗೂ ಕೂಡ ಪೇ ಮಾಡಿರ್ತೀರಾ ಪರೀಕ್ಷಾ ಶುಲ್ಕವನ್ನ ಅಲ್ವಾ. ಇನ್ನ ನೆಕ್ಸ್ಟ್ ಪರೀಕ್ಷೆ 2ಕ್ಕೆ ನೀವು ಇಲ್ಲೂ ಕೂಡ ಪರೀಕ್ಷಾ ಶುಲ್ಕವನ್ನ ಕಟ್ಟಬೇಕಾಗುತ್ತೆ. ನೀವು 6 ವಿಷಯಗಳಿಗೂ ಕೂಡ ಪರೀಕ್ಷೆ ಬರಿತೀನಿ ಅಂತಂದ್ರೆ ಅದರ ಫೀಸ್ ಅನ್ನ ಕಟ್ಟಬೇಕಾಗುತ್ತೆ. ಇಲ್ಲ ನಾನು 2 ಸಬ್ಜೆಕ್ಟ್ಸ್ ಅಷ್ಟೇ ನಾನು ಎಕ್ಸಾಮ್ ಬರಿತೀನಿ ಅಂತ ಹೇಳಿದ್ರೆ ಆ ಎರಡು ವಿಷಯದ ಪರೀಕ್ಷಾ ಶುಲ್ಕ ಎಷ್ಟಾಗುತ್ತೋ ಅದನ್ನ ನೋಡಿ ಕಟ್ಟಬೇಕಾಗುತ್ತೆ. ಇಲ್ಲ ನಾನು ನೆಕ್ಸ್ಟ್ ಪರೀಕ್ಷೆ 3ರಲ್ಲಿ ಯಾವ್ದಾದ್ರು ಒಂದ್ ವಿಷಯ ಅಷ್ಟೇ ಬರೀತೀನಿ ಅಂತ ಹೇಳಿದ್ರೆ ಒಂದು ವಿಷಯದ ಪರೀಕ್ಷಾ ಶುಲ್ಕ ಏನಿರುತ್ತಲ್ವ ಅದನ್ನ ನೀವು ಕಟ್ಟಬೇಕಾಗುತ್ತೆ. ಎಕ್ಸಾಮ್ ಫೀಸ್ ಅಂತೂ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3ಕ್ಕೆ ಕಟ್ಟಬೇಕು. ಆದ್ರೆ ಈ ಹಿಂದೆ ಬಂದಂತಹ ಒಂದು ಸರ್ಕ್ಯುಲರ್ ಅಲ್ಲಿ ಏನು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಮತ್ತೆ ಇತರ ವರ್ಗದ ವಿದ್ಯಾರ್ಥಿಗಳಿಗೆ ಏನು ಪರೀಕ್ಷಾ ಶುಲ್ಕ ಇರ್ಲಿಲ್ವಲ್ಲ, ಸೊ ಅವರಿಗೆ ಇದೇ ರೂಲ್ಸ್ ಅಪ್ಲೈ ಆಗುತ್ತೆ. ಯಾರ್ಯಾರು ಫೀಸ್ ಅನ್ನ ಕಟ್ಟಿದ್ರೆ ಅವ್ರು ಮಾತ್ರ ಎಲ್ಲಾ ಪರೀಕ್ಷೆಗೂ ಕೂಡ ಫೀಸ್ ಅನ್ನ ಕಟ್ಟಬೇಕಾಗುತ್ತೆ. ಮತ್ತೆ ಈಗಾಗಲೇ ನೀವು ಮಾರ್ಕ್ಸ್ ಕಾರ್ಡ್ ಫೀಸ್ ಅನ್ನ ಕೂಡ ಕಟ್ಟಿದ್ದೀರಾ, ಅಂದ್ರೆ ಎಕ್ಸಾಮ್ ಫೀಸ್ ಅಲ್ಲೇ ಬಂದಿರುತ್ತೆ marks card fees. Marks card fees ಅನ್ನ ಮತ್ತೆ ಮತ್ತೆ ಕಟ್ಟಬೇಕು ಅಂತ ಏನಿಲ್ಲ. ಪರೀಕ್ಷೆಗೆ ಒಂದ್ ಮಾರ್ಕ್ಸ್, ಪರೀಕ್ಷೆ 1ಕ್ಕೆ ಒಂದು ಅಂಕಪಟ್ಟಿ, 2ಕ್ಕೆ ಒಂದು ಅಂಕಪಟ್ಟಿ, 3ಕ್ಕೆ ಒಂದು ಅಂಕಪಟ್ಟಿ, ಈ ರೀತಿ ಸಪ್ರೇಟ್ ಆಗಿ ನೀವು ಅಂಕಪಟ್ಟಿಗೆ ಫೀಸ್ ಅನ್ನ ಕಟ್ಟತಕ್ಕಂತ ಅವಶ್ಯಕತೆ ಇಲ್ಲ. ಒಂದೇ ಅಂಕಪಟ್ಟಿಯನ್ನೇ ನಿಮಗೆ ನೀಡೋದು. ಹಾಗಾಗಿ ಈಗ ಆಲ್ರೆಡಿ ಏನು ಫೀಸ್ ಅನ್ನ ಕಟ್ಟಿರ್ತೀರಲ್ವಾ ಅದು ನಡೆಯುತ್ತೆ. ನಂತರ ಇನ್ನ ಓವರ್ ಆಲ್ ಸ್ಕೂಲಿನ ಫಲಿತಾಂಶ, ಈಗ ಪ್ರತಿ ಸಾರಿ SSLC exam ಆದ ತಕ್ಷಣ ನಮ್ಮ ಸ್ಕೂಲ್ಗೆ 100% ರಿಸಲ್ಟ್ ಬಂದಿದೆ, ನಮ್ಮ ಸ್ಕೂಲ್ಗೆ 85 ಬಂದಿದೆ, 98 ಬಂದಿದೆ, ಈ ರೀತಿ ಎಲ್ಲರೂ ಕೂಡ ಹೇಳೋದನ್ನ ಕೇಳಿಸ್ಕೊಂಡಿರ್ತೀರ ಅಲ್ವಾ? ಹಾಗಿದ್ರೆ ಶಾಲೆಯ ಫಲಿತಾಂಶ ಈ ಮೂರು ಎಕ್ಸಾಮ್ ಅಲ್ಲಿ ಯಾವುದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಏನು ಸ್ಟೂಡೆಂಟ್ಸ್ ಫಸ್ಟ್ ಅಟೆಂಪ್ಟ್ ಏನ್ ಮಾಡ್ತಾರಲ್ವಾ ಪರೀಕ್ಷೆ 1, ಇದರ ಮೇಲೆ ಶಾಲೆಯ ಫಲಿತಾಂಶ ನಿಂತಿರುತ್ತೆ, ಸ್ಕೂಲ್ ರಿಸಲ್ಟ್. ಓಕೆನಾ? ಇಲ್ಲಿ ಅಕಸ್ಮಾತ್ ನೋಡಿ, ಇಲ್ಲಿ ಎಲ್ಲರೂ ಕೂಡ ಕಮ್ಮಿ ಮಾರ್ಕ್ಸ್ ತೆಗೆದ್ಬಿಡ್ತಾರೆ, ಇಲ್ಲಿ ಎಲ್ಲಾ ಮಕ್ಕಳು ಪುನಃ ಚೆನ್ನಾಗಿರೋ ಮಾರ್ಕ್ಸ್ ನ ತೆಗಿತಾರೆ. ಹಂಗಂತ ಇದನ್ನ ಕನ್ಸಿಡರ್ ಮಾಡಕ್ಕಾಗಲ್ಲ ಓವರ್ ಆಲ್ ಸ್ಕೂಲ್ ರಿಸಲ್ಟ್ ಗೆ. ಸೊ ಪರೀಕ್ಷೆ 1ರಲ್ಲಿ ಏನು ಅಂಕಗಳನ್ನ ಗಳಿಸಿರ್ತಾರಲ್ವಾ ಅದನ್ನ ಓವರ್ ಆಲ್ ಆಗಿ ಶಾಲೆಯ ಒಂದು ಫಲಿತಾಂಶಕ್ಕೆ ತೆಗೆದುಕೊಳ್ತಾರೆ. ಇನ್ನ ಡಿಫಿಕಲ್ಟಿ ಲೆವೆಲ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಸೊ ಪರೀಕ್ಷೆ 1ರಲ್ಲಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಡಿಫಿಕಲ್ಟಿ ಲೆವೆಲ್ ಯಾವ ರೀತಿ ಇರುತ್ತೋ ಸೊ ಅದೇ ಕೂಡ ಕ್ಯಾರಿ ಆಗುತ್ತೆ. ಇಲ್ಲಿ ಪರೀಕ್ಷೆ 2 ಅಂದ ತಕ್ಷಣ ಪ್ರಶ್ನೆ ಪತ್ರಿಕೆ ಈಸಿ ಇರುತ್ತೆ, ಪರೀಕ್ಷೆ 3 ಅಂದ ತಕ್ಷಣ ಪ್ರಶ್ನೆ ಪತ್ರಿಕೆ ಇನ್ನೂ ಸ್ವಲ್ಪ ಈಸಿ ಇರುತ್ತೆ, ಆ ತರ ಅಲ್ಲ. ಸೊ ಆ ಡಿಫಿಕಲ್ಟಿ ಲೆವೆಲ್ ಏನಿದೆಯಲ್ವಾ ಪರೀಕ್ಷೆ 1, 2, 3 ಸೊ ಎಲ್ಲದಕ್ಕೂ ಕೂಡ ಈಕ್ವಲ್ ಆಗಿ ಇರುತ್ತೆ. ಇನ್ನ 75% ಅಟೆಂಡೆನ್ಸ್ ಅಂತೂ ಕಂಪಲ್ಸರಿ. ಎಕ್ಸಾಮ್ನ ನೀವು ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ 75% ಹಾಜರಾತಿ ಇದ್ರೆ ಮಾತ್ರ ನೀವು SSLC ಪರೀಕ್ಷೆಯನ್ನ ಬರೆಯೋದಕ್ಕೆ ಅನುಮತಿಯನ್ನ ನೀಡ್ತಾರೆ. ಮತ್ತೆ ಯಾರು ಫಸ್ಟ್ ಟೈಮ್ ನೋಂದಾವಣಿ ಆಗಿರ್ತೀರ ನೋಡಿ ಪರೀಕ್ಷೆಗೆ, ಅಂತಹ ವಿದ್ಯಾರ್ಥಿಗಳು ಮಾತ್ರ ಎಲ್ಲಾ ವಿಷಯದ ಪರೀಕ್ಷೆಯನ್ನ ಬರೀಬಹುದು. ಇಲ್ಲಿ ನಾನು ಬರೆಯಲ್ಲ ಪರೀಕ್ಷೆನ, ನೆಕ್ಸ್ಟ್ ಬರೀತೀನಿ ಆ ತರ ಅಲ್ಲ. ಪರೀಕ್ಷೆ ಎಲ್ಲಾ ವಿಷಯಗಳನ್ನ ಬರ್ದಿದ್ರೆ ಮಾತ್ರ ನೀವು ಎರಡನೇ ಪರೀಕ್ಷೆಯನ್ನ ತೆಗೆದುಕೊಳ್ಬಹುದು. ಅರ್ಥ ಆಗ್ತಿದೆಯಲ್ವಾ? ಇನ್ನ ನಂತರ ಪರೀಕ್ಷೆ ನಂತರ ನಿಮ್ಗೆ ಈಗ ಅನಿಸ್ಬೋದು, ಮೂರ್ ಮೂರ್ ಎಕ್ಸಾಮ್ ನ ಮಾಡ್ತಾರೆ, ಹಾಗಿದ್ರೆ ನಾವು ನೆಕ್ಸ್ಟ್ ಕಾಲೇಜಿಗೆ ಸೇರೋದ್ ಯಾವಾಗ, ನಮ್ಗೆ ಮಾರ್ಕ್ಸ್ ಕಾರ್ಡ್ ಯಾವಾಗ ಸಿಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈಗ ಫಸ್ಟ್ ಎಕ್ಸಾಮ್ ಆಗಿದೆ, ನೀವು ಆ ಒಂದು ಅಂಕಗಳಿಗೆ ತೃಪ್ತರಾಗಿದ್ದೀರಿ, ನಿಮ್ಗೆ ಯಾವುದೇ ರೀತಿಯಾದಂತಹ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕು ಅನ್ನೋ ಇಚ್ಛೆ ಇಲ್ಲ, ಪರೀಕ್ಷೆ ಒಂದಾಗಿರ್ಬೋದು ಎರಡಾಗಿರ್ಬೋದು, ಆಗ ನೀವು ಯಾವುದೇ ರೀತಿಯ ಎಕ್ಸಾಮ್ ಅನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂತಹ ಅಂಕಗಳ ಆಧಾರದ ಮೇಲೆ ನಿಮ್ಮ ಅಂಕಪಟ್ಟಿಯನ್ನ ಸಿದ್ಧಪಡಿಸ್ತಾರೆ. ಇಲ್ಲ ನಿಮಗೆ ಎರಡನೇ ಪರೀಕ್ಷೆನಲ್ಲಿ ನೀವು ತೃಪ್ತರಾಗಿದ್ದೀರಾ ಅಂತ ಹೇಳಿದ್ರೆ ಈ ಅಂಕಗಳ ಮೇಲೆ ಅಂಕಪಟ್ಟಿಯನ್ನ ಸಿದ್ಧಪಡಿಸ್ತಾರೆ. ಇನ್ನ ಮೂರನೇ ಪರೀಕ್ಷೆ ಅಂಕಗಳಿಂದ ನೀವು ತೃಪ್ತರಾಗಿದ್ದೀರಾ ಅಂದ್ರೆ ಅವರಿಗೆ ಮೂರನೇ ಎಕ್ಸಾಮ್ ಆದ್ಮೇಲೆ ಅಂಕಪಟ್ಟಿ ಸಿಗುತ್ತೆ. ಇಲ್ಲ ಫಸ್ಟ್ ಎಕ್ಸಾಮ್ಗೆನೆ ನಾನು ಸ್ಯಾಟಿಸ್ಫೈ ಆಗಿದ್ದೀನಿ ಅಂತ ಹೇಳಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಮೊದಲನೇ ಎಕ್ಸಾಮ್ ಆದ ನಂತರನೇ ನಿಮ್ಗೆ ಅಂಕಪಟ್ಟಿ ಸಿಗುತ್ತೆ. ಇನ್ನ ಮುಂದುವರೆದು ನೋಡೋದಾದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರೆ, ಪರೀಕ್ಷೆ ಒಂದರ ನಂತರ ನಿಮ್ಗೆ ಏನಾದ್ರೂ ಕಡಿಮೆ ಅಂಕಗಳು ಬಂದ್ರೆ, ಹಾಗೆ ನಿಮ್ಗೆ ರಿವ್ಯಾಲ್ಯೂಯೇಷನ್ಗೆ ಹಾಕ್ಬೇಕು ಅಂತ ಹೇಳಿ ಅನ್ಸಿದ್ರೆ ನೀವು ಮರು ಮೌಲ್ಯಮಾಪನ, ಮರು ಎಣಿಕೆಗೆ ಅರ್ಜಿಯನ್ನ ಸಲ್ಲಿಸ್ತಿದ್ರಿ ಅಲ್ವಾ? ಸೊ ಅದೇ ರೀತಿ ಈ ವರ್ಷ ಕೂಡ ಮಾಡ್ಬೋದಾಗಿದೆ. ಫಸ್ಟ್ ಎಕ್ಸಾಮ್ ಆಯ್ತು, ನೀವು ಡೈರೆಕ್ಟ್ ಆಗಿ ಸೆಕೆಂಡ್ ಎಕ್ಸಾಮ್ ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೀವು ರೀಕೌಂಟಿಂಗ್ ಮಾಡಿಸ್ಬೋದು, ರಿವ್ಯಾಲ್ಯೂಯೇಷನ್ ಮಾಡಿಸ್ಬೋದು, ಅದಕ್ಕೆ ಅವಕಾಶ ಇದೆ. ಮತ್ತೆ ಎರಡನೇ ಎಕ್ಸಾಮ್ ಬರೀತೀರಾ, ಎರಡನೇ ಎಕ್ಸಾಮ್ ಆದ್ಮೇಲೂ ಕೂಡ ನೀವು ಮತ್ತೆ ಮರು ಮೌಲ್ಯಮಾಪನ, ಮರು ಎಣಿಕೆಯನ್ನ ಮಾಡಿಸ್ಬೋದು. ಮೂರನೇ ಪರೀಕ್ಷೆ ಆದ ನಂತರ ಕೂಡ ಮರು ಮೌಲ್ಯಮಾಪನ ಹಾಗೆ ಮರು ಎಣಿಕೆಯನ್ನ ಮಾಡಿಸ್ಬೋದಾಗಿದೆ. ಸೊ ಈ ರೀತಿ ಇರುತ್ತೆ. ಇನ್ನ ಮೌಲ್ಯಮಾಪನದ ವಿಷಯಕ್ಕೆ ಬಂದ್ವಿ ಅಂತ ಹೇಳಿದ್ರೆ, ಈಗ ಇತ್ತೀಚಿನ ವರ್ಷಗಳಲ್ಲಿ ಅಥವಾ ಕಳೆದ ಬಾರಿ ಎಲ್ಲ ಹೇಗೆ ನಡೆದಿತ್ತಲ್ವಾ ಮೌಲ್ಯಮಾಪನ, ಒಂದು ಜಿಲ್ಲೆಯ ಪತ್ರಿಕೆಗಳು ಬೇರೊಂದು ಜಿಲ್ಲೆಗೆ ಹೋಗುತ್ತೆ, ಬೇರೆ ಜಿಲ್ಲೆಯ ಪತ್ರಿಕೆಗಳು ಮತ್ತೊಂದು ಜಿಲ್ಲೆಗೆ ಬರುತ್ತೆ. ಸೊ ಈ ರೀತಿ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡಲಾಗತ್ತೆ. ಬರೀ ಪರೀಕ್ಷೆ ಒಂದ್ರಲ್ಲಿ ಅಷ್ಟೇನೆ, ಪರೀಕ್ಷೆ ಎರಡು ಬರೆದ್ವಿ ಅಂತ ಹೇಳಿದ್ರೆ ಅದನ್ನ ಈಗ ಸಪೋಸ್ ನಾವು ತುಮಕೂರಲ್ಲಿ ಎಕ್ಸಾಮ್ ಬರೆದ್ವಿ ಅಂದ್ರೆ ತುಮಕೂರು ಟೀಚರ್ಸ್ ವ್ಯಾಲ್ಯೂಯೇಷನ್ ಮಾಡ್ತಾರೆ ಅಂತಲ್ಲ. ಇಲ್ಲಿ ಹೇಗೆ ನಿಮ್ಮ ಪತ್ರಿಕೆಗಳು ಬೇರೆ ಡಿಸ್ಟ್ರಿಕ್ಟ್ ಹೋಗ್ತಿತ್ತಲ್ವಾ ವ್ಯಾಲ್ಯೂಯೇಷನ್ಗೆ, ಅದೇ ತರ ಇಲ್ಲಿ ನೀವು ಪರೀಕ್ಷೆ ಬರೆದ್ರು ಕೂಡ ಬೇರೆಯವರೇ ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥದ್ದು, ಬೇರೆ ಡಿಸ್ಟಿಕ್ ಅವರೇ. ಇಲ್ಲಿ ನೀವು ಪರೀಕ್ಷೆ ಬರೆದ್ರು ಕೂಡ ಬೇರೆ ಡಿಸ್ಟಿಕ್ ಅವರೇ ವ್ಯಾಲ್ಯೂಯೇಷನ್ ನ ಮಾಡೋದು. ಹಾಗೆ ಅಕಸ್ಮಾತ್ ಏನಾದ್ರೂ ಉತ್ತರ ಪತ್ರಿಕೆಗಳ ಸಂಖ್ಯೆ ಕಡಿಮೆ ಇತ್ತು ಅಂತ ಹೇಳಿದ್ರೆ, ಈಗ ಹೇಗೆ ಸಪ್ಲಿಮೆಂಟರಿ ತರ ಒಂದೇ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಮೌಲ್ಯಮಾಪನ ಮಾಡೋ ತರ ಮಾಡ್ತಾರಲ್ವಾ, ಆ ರೀತಿ ಮಾಡ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಇದಿಷ್ಟು SSLC ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತಹ ಮಾಹಿತಿ. ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ನಿಮ್ಮ ಅಂಕಗಳನ್ನ ಉತ್ತಮಪಡಿಸುವ ಸಲುವಾಗಿ, ನಿಮ್ಮ ಫಲಿತಾಂಶವನ್ನ ಸುಧಾರಿಸುವ ಸಲುವಾಗಿ ಈ ಒಂದು ಪದ್ಧತಿಯನ್ನ ಪ್ರಾರಂಭ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ ನಾನು ಎಕ್ಸ್ಪ್ಲೇನ್ ಮಾಡಿದಂತಹ ವಿಷಯ. ಯಾರಿಗಾದ್ರೂ ಏನಾದ್ರೂ ಗೊತ್ತಾಗಿಲ್ಲ ಅಥವಾ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನ ನೀಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.